ಚಲೋ ದೇವ್ರ ಹೆಸರು ನಮ್ಮ ಅನ್ನಪೂರ್ಣೇಶ್ವರಿ ಖಾನಾವಳಿ ಅಂತ ಹೆಸರು ಬರೀಸಿ ಚಲೋ ಚಲೋ ಊಟ ಹಾಕ್ಸೇನಿ. ಇದ್ರ ಮ್ಯಾಲ ಸಾಲ ಮಾಡ್ಕರ ಅಂಗಡಿ ಹಾಕೇನಿ, ಗಿರಾಕಿ ಬರೋದು ಅಷ್ಟ ತಡ. ಅಟ್ ಚಲೋ ಚಲೋ ಗಿರಾಕಿ ಅದು ಅಂದ್ರ ಸಾಲಾನು ಹರಿದು ಹೊಕ್ಕೈತಿ. ಏನು ನಿನ್ನಿ ಕಸ್ಟಮರ್ ಹೊಲಸಾಟ್ ಮಾಡಿ ಹೋಗ್ಯಾರ ನೋಡಪ್ಪ ಇಲ್ಲಿ. ಅಂದ್ರೆ ಲೇಬರ್ ಇಟ್ಕೊಂಡೆ ಅಂದ್ರ ಅವ್ರಿಗೆ ರೊಕ್ಕ ಕೊಡೋದಾಕತ್ತಂತೆ ಲೇಬರ್ನ ಇಟ್ಕೋದಿಲ್ಲ ನಾನು.
ಅಣ್ಣ, 3 ಪ್ಲೇಟ್ ಪುರಿ, 2 ಪ್ಲೇಟ್ ಇಡ್ಲಿ, 2 ಪ್ಲೇಟ್ ಉಪ್ಪಿಟ್ಟ ಪಾರ್ಸಲ್ ಕಟ್ನ.
ಹಾ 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 2 ಪ್ಲೇಟ್ ಪುರಿ, ಪಲಾವು, ಇಡ್ಲಿ, ವಡ ಏನು ಇಲ್ಲ. ಈಗ ಚಾಲೂ ಮಾಡಿ ಅಂಗಡಿ ಮುಚ್ಕೊಂಡ ಮನಿಗೆ ಹೋಗ. ಏನ್ ಹೇಳ್ಯಾರ ಅದನ್ನ ಕರೆಕ್ಟ್ ಕೇಳ್ಕೊಂಡು ಬಾ. ಏ ಮಬ್ಬಡಿಸಿಕೆ
ಅಂಗಡಿ ಬಗಾಕಿಟ್ಟೆ ಬೋಸುಡಿಕೆ.
ಓಡ್ ಹೊಂಟ್ ನೋಡವ, ಸಿಕ್ಕಿದ್ರೆ ನಡಾನ ಮುರಿತಿದ್ದೇನೆ ಅಂದ ಮಬ್ಬ.
ಅಣ್ಣ, ಇಲ್ಲಿ ಹೋಟೆಲ್ ಎಲ್ಲಿ ಐತಿ?
ಅಣ್ಣ ಹಿಂಗ ಎಡಕ್ ಹೋಗಿ ಅಣ್ಣ, ಮತ್ ಹಿಂಗ್ ಸೀದಾ ಹೋಗಿ ಮತ್ ಬಲಕ್ ಹೊಳ್ಳಿ ಮತ್ ಇತ್ತಾಗ ಬಲಕ್ ಬಂದೆ ಅಂದ್ರೆ ಸೀದಾ ಹೋಟೆಲ್ ಸಿಗ್ತತ್ ನೋಡಣ್ಣ.
ಹೋಟೆಲ್ ಹೋಟೆಲ್ ಹೋ, ಹೋಟೆಲ್ ಏನಿದ?
ಕಣ್ಣಾಗ ಏನ್ರ ಇಟ್ಕೊಂಡ್ ಬಂದಿರ್ತೀರಿ ಅಣ್ಣ, ಕುಂದ್ರಿ ಇಲ್ಲಿ.
ಹಾ, ವೇಟ್ರ್ ಎಲ್ಲ ಅದಾನ?
ವೇಟ್ರ್ ನಾನ ರೀ ಅಣ್ಣ.
ವೇಟ್ರನು ನಿನ್ನ?
ಹಾ ರೀ.
ಮತ್ ಮಾಲಕ?
ಮಾಲಕ ನಾನ ರೀ.
ಬಾಂಡೆ ತಿಕ್ಕವ?
ನಾನ ರೀ.
ಮತ್ ಇಲ್ಲಿ ಒರ್ಸೋ ಟೇಬಲ್?
ನಾನ ರೀ.
ತಿಂದಾದ್ಮೇಲೆ ಬಿಲ್ಲನ್ನು ನೀನ ಕೊಡಲ್ಲ?
ಅಲ್ರಿ ಅಣ್ಣ, ನೀವು ತಿಂದಿರ್ತೀರಿ ಅಂದ್ಮೇಲೆ ನೀವ ಬಿಲ್ ಕೊಡ್ಬೇಕ್ರಿಪ್ಪ.
ಆಯ್ತು ತಗೋ, ಸರಿ. ಓಯ್, ಎಲ್ಲಿ?
ಮತ್ ಸರಿ ಅಂದ್ರಲ್ಲ.
ಸರಿ ಅಂದ್ರ ಆಯ್ತು ತಗೋ, ಸರಿ ಆ ತಂದ್ಯಾನ.
ಹಂಗನ್ರಿ, ನೀವು ಸರಿ ಅಂದ್ರೆ ನಾ ಅದಕ್ಕೆ ಹಿಂಗ್ ಸರದೆ.
ಹ್ಮ್, ಸರದಂದ್ರ ಹೋಗೇ ಬಿಡ್ತೇನೆ ಒಳಗ.
ಗೊತ್ತಿಲ್ರಿ.
ಕಸ್ಟಮರಿಗೆ ಹೆಂಗ್ ಮಾತಾಡ್ಬೇಕ ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲ?
ಇಲ್ಲ ಹೇಳ್ರಿ ಅಣ್ಣ.
ಏನ್ ಅಲ್ಲಿ ಇಟ್ಟುಕೊಂಡಿ?
ಬಾ ಮಾ ತಪ್ಪಾತ್ರಿ.
ಏನ್ ಬಾಳ ಏನೇನೈತೆ?
ಏನ್ ಬೇಕ್ರಿ ಅಣ್ಣ? ಇಡ್ಲಿ, ವಡಾ, ಪೂರಿ, ದೋಸೆ, ಚಾಯ್, ಟೀ, ಕಾಫಿ.
ಹಗರಕ ಹಗರಕ ಲಬ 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 ಮಾತಾಡ್ಕೊಂಡ್ರ ಸೆಂಟರ್ ಪಾಯಿಂಟ್ ಚಿಂಗಮ್ ತಿಂದೇನ?
ಈ ಇಲ್ಲ, ಇಡ್ಲಿ ವಡ,
ಹಾ, ಬೇಡ, ಸ್ವಲ್ಪ ಮೀಡಿಯಮ್ ಫಾಸ್ಟ್ ಇರ್ಲಿ.
ಇಡ್ಲಿ, ವಡಾ, ಪುರಿ, ದೋಸೆ ಮತ್ತು ಮೈಸೂರು ಬಜ್ಜಿ ಮತ್ತು ಮಿರ್ಚಿ, ಚಾಯ್, ಟೀ, ಕಾಫಿ, ಬಾದಾಮ್ ಹಾಲ್.
ಹಾ ಹಾ ಹಾ, ಮೊದಲೇನು ಟ್ರೈನ್ನಾಗ ಕೆಲಸ ಮಾಡ್ತಿದ್ದೆ ನೀ?
ಏನ್ ಬೇಕ್ರಿ? ಇಲ್ರಿಪ್ಪ ಅಣ್ಣ, ಅದು ಸಾಲ ಮಾಡ್ಕರ ಅಂಗಡಿ ಹಾಕೇನ್ರಿ.
ಹೌದನಾ?
ಹಾ ರೀ.
ಎಷ್ಟು ಖರ್ಚು ಬಂದೈತಿ?
ಅದೆಲ್ಲ ಯಾಕೆ ಬೇಕ್ರಿ? ಹಾ, ತುಂಬೋರ್ ಅದಿರಿ ನೀವು.
ಎಲ್ಲ ಹಂಗ ಕಳ. ಏ ಏ ನಾ ನಿನ್ನ ನನ್ನ ಉಪ್ಕಾರ್ಗೆ ಹಾಕಿ ಅಂಗಡಿ ಅದು.
ಬಡ್ಡಿ ಹಂಗ ರೊಕ್ಕ ತಗ್ಸೇನ್ರಿ, ಅದನ್ನ ಕಟ್ತೀರಿ ನೀವು. ಮತ್ತೆ ನೀವು ನನ್ನ ಉಪಕಾರಕ್ಕೆ ಏನ್ ಕೇಳಾಕತ್ತೀರೇನ್ರಿ?
ಹಂಗ ಕೇಳಿದೆ ನಾ, ಎಟ್ಟು ಖರ್ಚು ಬಂದೈತಿ?
ಸುಮ್ಮ ತಿನ್ನಾಕ ಬಂದಿರ್ತೀರಿ, ಹಾಕಿ ಕೊಡ್ತೇನೆ, ಸುಮ್ಮ ತಿಂದು ಎದ್ದು ಹೋಗ್ಬೇಕ್ರಿ. ಅದನ್ನ ಬಿಟ್ಟು ಅಂಗಡಿಗೆ ಎಷ್ಟ್ ಖರ್ಚಾತು, ಅದ ಎಷ್ಟು ಖರ್ಚಾತ
ಅಲ್ಲ, ನಿನ್ನ ಅಂಗಡ್ಯಾಗ ತಿನ್ನಬೇಕು ಬೇಡೋಣ?
ಹೇಳ್ರಿ. ಅದ ಅಣ್ಣ, ನೀವು
ಅದ ಎಷ್ಟು ಖರ್ಚು ಬಂದೈತಿ ಅದು ಹೇಳ್ರಿ.
ಒಂದ್ 3 ಲಕ್ಷ ರೂಪಾಯಿ ಹೋತ್ರಿ.
3 ಲಕ್ಷ ರೂಪಾಯಿ ರೀ?
ಹಾ ರೀ.
ಅದ ಅಂಗಡಿ ಬಾಜುದ್ ಖಾಲಿ ಐತೇನ್ರಿ?
ಯಪ್ಪ, ಹೊಟ್ಟಿ ಮೇಲೆ ಕಾಲು ಹೊಡ್ಯಾಕ ಬಂದೇನಪ್ಪ?
ಇಲ್ರಿ, ಕಟ್ಟಿಂಗ್ ಅಂಗಡಿ ಇರ್ತೇನ್ರಿ, ಕಟ್ಟಿಂಗ್ ಅಂಗಡಿ.
ಬ್ಯಾಡ ತಗೋ ಇಲ್ಲಿ.
ಊರಾಗ ನಮ್ದ ಕಟ್ಟಿಂಗ್ ಅಂಗಡಿ ಐತ್ರಿ ದೊಡ್ಡದ, ಅದ ಇಲ್ಲಿ ಶಿಫ್ಟ್ ಮಾಡ್ಬೇಕಂತ ಹೇಳಿ.
ಹಾ, ನೀವು ಆಮೇಲೆ ಏನ್ರ ಹಾಕೋರಿ, ಏನ್ ಬೇಕು ಹೇಳ್ರಿ ಈಗ.
ಈಗ ಏನೇನೈತ್ರಿ ಅದ ಇನ್ನೊಂದ್ಸತ ರಿಪೀಟ್ ನನ್ಗೇನ ಕೇಳಿಸಿಲ್ರಿ.
ಅದೇ ಹೇಳಿದೆ ಅಲ್ರಿ, ಇಡ್ಲಿ ವಡಾ ಪೂರಿ ದೋಸೆ, ಇಡ್ಲಿ ವಡಾ ಪೂರಿ ದೋಸೆ, ಚಾಯ್ ಟೀ ಕಾಫಿ ಬಾದಾಮ್ ಹಾಲ್
ಹಾ, ಒಂದ್ ಕಪ್ ನೀರ ತಗೊಂಬ ಹೋಗ್ ಮೊದಲ್. ಏನು ಇದು ಗ್ಲಾಸ್ ನೀರ?
ಗ್ಲಾಸ್. ಅಲ್ಲಿ ಹಿಂದೆ ಐತ್ ನೋಡ್ರಿ, ಹಾಕೊಂಡ್ ಕೊಡ್ರಿ.
ಕಸ್ಟಮರಿಗೆ ಸ್ವಲ್ಪ ಮರ್ಯಾದೆ ಕೊಡೋದು ಕಲಿಯುವ.
ನೀವ್ ಬಂದು ನೆಟ್ಟಿಗೆ ಮಾತಾಡೋಕಲ್ಲಿರಿ.
ಒಂದ್ ಪ್ಲೇಟ್ ಇಡ್ಲಿ ತಗೊಂಬ.
ಕಸ್ಟಮರ್ ತಲಿ ಭಾಳ ಕೆಡ್ಸಾತಾನ.
ಲೇ ಹುಚ್ಚ ನಾಯಿ ಕಡ್ದೈತಿ ನಿನಗ?
ಸಾರಿ ಸಾರಿ ರೀ, ಸಾರಿ ರೀ, ಸಾರಿ ರೀ.
ಏನಿದೆ ಪ್ಲೇಟ ಗ್ಲಾಸ್ ಒಗ್ಯಾಕತ್ತಿಲ್ಲ ತಂದೆ?
ಇಲ್ಲ ಸಾರಿ, ತಪ್ಪಾತ್ರಿ.
ಅಂಗಡಿ ಏನು ನಿಂದ? ಇಡ್ಲಿ ಎಲ್ಲವ?
ಅಯ್ಯೋ ಅಯ್ಯೋ, ಕೈ ಜರಿ ತಡ್ರಿಪ್ಪ, ಅದು ಕೈ ಜರಿತ ತಪ್ಪಾತ್ರಿ.
ಅಯ್ಯೋ ಚಲೋ ಅಂಗಡಿಗೆ ಬಂದ್ ಬಿಟ್ಪನ. ಮತ್ತೇನೇನ್ ನೋಡೋದೈತೇನೋ ಇವಂದ.
ಪಲ್ಯದ ಹಾಕ್ಲೇನ್ರಿ ಅದಕ್ಕ?
ಏ ಬ್ಯಾಡ್ರಿ, ಹಿಂಗ ತಿಂತೇನೆ ನಾನು ಆಸೆ ಆಸೆದ.
ಹಸಿದ್ರಿ
ಏ ಸಾಂಬಾರ ಚಟ್ನಿ ತಗೊಂಬಾಲಿ ಯಪ್ಪ.
ಗಿರಾಕಿಗೆ ಹಿಂಗ ಪಾಠ ಕಲಿಸ್ತಾನೆ.
ಅಯ್ಯೋ
ತೇನ್ರಿ ಅಣ್ಣ?
ಚಮಚೇನ ನಿಮ್ಮ ಅಜ್ಜ ಬಂದು ಕೊಡ್ತಾನ?
ಚಮಚ ಇಲ್ರಿಪ್ಪ, ಚಮಚ ಇರ್ಬೋದು ತಡ್ರಿ, ತಂದು ಕೊಟ್ಟೆ.
ಚಮಚೆ ಇಲ್ಲ,
ಅವನ ಅಲ್ಲ, ಅಂಗಡಿಯಾಗ ಹೋಟೆಲ್ ಹೋಗಿ ಏನಂದ್ರೆ ಗೊತ್ತಾಗಂಗಿಲ್ಲ ಇವ್ರಿಗೆ, ಬಾಯಿ ಬಂದಾಗ ಮಾತಾಡ್ತಾರ. ತೋರಿ ಅಣ್ಣಾರ.
ಸಾಂಬಾರ
ಅದೇನ್ರಿ ಚಟ್ನಿ ಕಲೆಗೈತ್ರಿ?
ಚಟ್ನಿ. 2 ದಿವ್ಸನ್ಯಾಗ ಅಂಗಡಿ ಬಂದ್ ಮಾಡ್ಕೊಂಡ್ ಹೋಗ್ನಿ.
ಅಷ್ಟು ಬಾಯ್ ಹಾಕಿದಲ್ಪ ಇವ.
ಅಣ್ಣಾರ,
ಹಾಂ ರೀ ಅಣ್ಣ, ಏನ್ ಕೊಡ್ರಿ?
ಒಂದ್ ಸಿಂಗಲ್ ಇಡ್ಲಿ ಕೊಡ್ರಿ.
ಹಾಂ ರೀ.
ಅಂಗಡಿ ಭಾರಿ ಹಾಕಿದ್ರಿ ನೋಡ್ರಿಪ್ಪ.
ಏನ್ ಬಿಡ್ರಿ ಅಣ್ಣ, ನಿಮ್ಮಂತರ ಆಶೀರ್ವಾದದಿಂದ ಹಾಕಿದ್ರಿ.
ಏ ಇಲ್ರಿ, ಅಲ್ಲಿ ಮಟ ಹೋಗ್ಬೇಕ್ರಿ ನಾವು ತಿನ್ನಾಕ ಹೋಗ್ಬೇಕಂದ್ರ. ಇಲ್ಲಿ ನೀವು ಹಾಕಿ ಭಾಳ ಚಲೋ ಮಾಡ್ರಿ.
ಏ thanks ರೀ ಅಣ್ಣ.
ಹಾ, ಒಂದ್ ಸಿಂಗಲ್ ಇಡ್ಲಿ ಕೊಡ್ರಿ.
ಸಿಂಗಲ್ ಇಡ್ಲಿ ರೀ?
ಹಾ.
ಹಾಂ ರೀ. ಹಾಂ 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 ತೋರಿ ಅಣ್ಣ.
ಹಾ ರೀ.
ಅಲ್ಲೋ ಅವ್ ನೋಡಿದ್ರೆ ಎಷ್ಟು ಚಂದ ನೀಟ್ಲೆ ಹಾಕೊಂಡ್ ಬಂದ್ ಕೊಟ್ಟೆಪ್ಪ. ನನಗ ಪ್ಲೇಟ್ನು ಒಯ್ಯಾಕತ್ತಿ, ಗ್ಲಾಸ್ನು ಒಯ್ಯಾಕತ್ತಿ, ಸಾಂಬಾರ್ನು ಆಮೇಲೆ ಬಂದ್ ಹಾಕಾಕತ್ತಿ. ಎಂತ ನಾಯ ಅಯ್ಯೋ ಇದ?
ನ್ಯಾಯ ಅಂತದಂದ್ರೆ ಅವ್ ಬಂದ್ ಹೋಗಿ ಹೆಂಗ್ ಕೇಳಿದ್ರ ಅವ್ರು?
ಏ ಅದೆಲ್ಲ ಬ್ಯಾಡ ನನಗ, ನಾ ತಿನ್ನುದಿಲ್ಲ ನೋಡ, ತಿನ್ನುದಿಲ್ಲ, ರೊಕ್ಕನು ಕೊಡುದಿಲ್ಲ, ತಿನ್ನುದಿಲ್ಲ,
ಹಾ ಗೊತ್ತಿಲ್ಲ, ಈಗ ತಗೊಂಡಿದ್ದ ಕೊಡ್ಬೇಕಾಕತಿ.
ನಾ ಕೊಡುದಿಲ್ಲ, ನಾ ಕೊಡುದಿಲ್ಲ. ಅವ ತಗೊಂಡಲ್ಲ ಇಡ್ಲಿ, ಅವ ಕೊಡ್ತಾನ ನೋಡ್ರ ರೊಕ್ಕ.
ಏ ಅಣ್ಣಾರ, ನೀವು ಏನ್ರಿ?
ನಂಗೆ ಸಂಬಂಧ ಇಲ್ಲ, ನಾ ಬರ್ತೀನಿ.
ಏ ಅಪ್ಪ ಅಣ್ಣ, ರೊಕ್ಕ ಕೊಟ್ಟು ಹೋಗೋಪ್ಪ, ತಲೆ
ಯಪ್ಪ, ನೀ ತಿನ್ನಂಗಿಲ್ಲ
ಏ ಆಗುದಿಲ್ಲ.
ಕೆಡ್ಸಕ್ ಹೋಗ್ಬೇಡ.
ತಂದಾಗಂತ.
ಅವ್ ಹ್ಯಾಂಗ್ ಮುಟ್ಟಿದ್ವು ನನ್ನ ಇಡ್ಲಿ? ನಾ ಕೊಡಾಕತ್ತಿದ್ದೆ, ನಾ ಕೊಡಾಕ
ಯಾರ?
ಏ ಚಮಚಲ್ಲೇ ಮುಟ್ಟೇನು ನಾ?
ನನಗ್ ಗೊತ್ತಿಲ್ಲ. ನನ್ ಏ ನನ್ ಸಂಬಂಧ
ಯಪ್ಪ, ಅವಂದ್ ಹಾಕಿ ಕೊಡಪ್ಪ, ಹಿಡಿ.
ಏ ತಗೋ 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 ತಗೋ, ನೀನ್ ಇಡ್ಲಿ ತಗೋ.
ನಿಂದ ಹಾಕಿ ನೋಡಲ್ಲಿ, ನಿಂದ ಹಾಕಿ ನೋಡಲ್ಲಿ.
ನನ್ ಸಂಬಂಧ ಇಲ್ಲ. ನಾ ತಿನ್ನೋದಿಲ್ಲ. ನನ್ ಮರ್ಯಾದಿಲ್ಲ ಅಂದ್ರೆ ನಾ ತಿನ್ನೋದಿಲ್ಲ.
ಏ ತಗೋರು.
ಎಲ್ಲಿ ಮರ್ಯಾದಿಲ್ಲ ನೋಡಿ ನಾ ಅಲ್ಲಿ ತಿನ್ನೋದು. ಮನ್ಯಾಗೂ ತಿನ್ನೋದಿಲ್ಲ ನಾ.
ಈಗ ಏನಪ್ಪ?
ಈ ಕಾಲ ಕೈಯಾಗ ಹಾಲ್ಗಿಲ್ ಕಾಲ ತುಳಿಬೇಕ ನಿಂದ.
ಏ ಬ್ಯಾಡ,
ಏ ಹೋಗ್ಲಿ, ಹೋಗ್ ಹೋಗ್
ಏ ಹೋಗೋಪ್ಪ, ತಗೋತೀನದ್ರಾಗ
ನಾ ತಿನ್ನೋದಿಲ್ಲ, ನಾ ತಿನ್ನೋದಿಲ್ಲ.
ನಾ ಹೋಗ್ ಹೋಗ್, ತಿನ್ನಾಕ ಹೋಗ್ಬೇಡ, ಹೋಗು.
20 ರೂಪಾಯಿ ಕೊಟ್ಟು ಹೋಗ, ಇಲ್ಲಿ ಕಂತ ತಲಿ ಮಟ್ಟಿಗೆ ಹೇರ್ತ ನೋಡ.
ಏ ಕೊಡೋದಿಲ್ಲ.
ನಾ ಏ ಹೋಗ್ಲಿ, ಹೋಗ ಹೋಗ ಹೋಗ್.
ಏ ಅಣ್ಣಾರ, ನಿಮಗೂ ಗೊತ್ತಾಕತ್ತಿಲ್ರಿ, ಅದ್ರಂದ ಯಾಕೆ ತಕೋಬೇಕು ನೀವು?
ಹಂಗ ಹೋಗ್ರಿಪ್ಪ.
ಏ ಕಂಡ್ರಿ ಇಲ್ಲ,
ತಂಡಿಲ್ರಿ.
ಚಲೋ ಗಿರಾಕಿ ಅಂದ್ರ ನೀವು.
ಏ ಅಣ್ಣ, ಎಷ್ಟಾತು?
ದೀಡ್ ಪ್ಲೇಟ್ 30 ರೂಪಾಯಿ ರೀ.
30 ಹೆಂಗಾತ?
ಅಮ್ಮ ಅವರು ಒಂದ್ ಅರ್ಧ ತಕೊಂಡು ತಿಂದ್ರಿ ಅಲ್ರಿ.
ಅಯ್ಯೋ, ಒಟ್ಟು ಅರ್ಧ ತಕೊಂಡ್ ತಿಂದಿದ್ದು.
ಹಾ ರೀ, ಹೌದ್ರಿ. ಮತ್ತ ಅವ್ರು ರೊಕ್ಕ ಕೊಳ್ಳಂಗ ಹೋದ್ರಿ.
ಎಷ್ಟ್ 30 ಇಲ್ಲ?
ಹಾ ರೀ, ಫೋನ್ ಪೇ ಮಾಡ್ತೀರಿ?
ಸ್ಕ್ಯಾನರ್
ಸ್ಕ್ಯಾನರ್ ಐತ್ ನೋಡ್ರಿ.
ಎಷ್ಟ್? 30 ಇಲ್ಲ?
ಹಾ ರೀ, ಆಗೈತ್ ತಗೋರಿ. ಮತ್ ಬರ್ರಿ ಅಣ್ಣಾರ,
ಹಾ, ಬರ್ತಾವ ಬರ್ತಾವ.
ಇಡ್ಲಿ ತಿಂದ ಮೈ ಕಡೆ.
ಬರ್ರಿ ಅಣ್ಣ.
ಸೈ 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 ಸೈ. ಕುಂದ್ರು ಕುಂದ್ರು ಕುಂದ್ರು. ಏನೈತಿ ಈಗ?
ಅಣ್ಣ ಏನ್ ಕೊಡ್ರಿ?
ನನ್ನ
ನಾನ್ ಅನ್ಕೊಡ್ದ ನಾಳೆ ಆಕೈತ್ರಿ. ಏನ್ ಬೇಕು ಹೇಳ್ರಿ?
ನಷ್ಟ ಕೊಡ ಈಗ ನಂಗೆ.
ನಾಷ್ಟಾ ರೀ? ಈಗ ಏನ್ ಕೊಡ್ರಿ?
ನಿನ್ ಕಡೆ ಏನೇನು ಕೊಡಲ್ಲ.
ತಿಂಡಿ ಐತ್ರಿ.
ಏ ಸಂತ ಹೇಳಿ ಹಂಗ.
ನಾಷ್ಟ ಕೊಡು, ನಾಷ್ಟ.
ಹಾ, ಏನ್ ಕೊಡ್ಲಿ?
ನಾಷ್ಟ ಕೊಡು.
ಮತ್
ಇಡ್ಲಿ ಏ ಅಣ್ಣ, ಇಡ್ಲಿ, ವಡಾ, ಪುರಿ, ದೋಸೆ, ಚಾಯ್, ಟೀ. ಅಯ್ಯ,
ಹಗರ್ ಹಗರ್ ಹೇಳ್ಬೇಕು.
ಇಡ್ಲಿ, ವಡಾ, ಪುರಿ, ದೋಸೆ ಏನ್ ಕೊಡ್ರಿ?
ದೋಸೆ ಕೊಡು.
ದೋಸೆ ರೀ. ಇನ್ನೊಂದ್ ತಾಸು ಲೇಟ್ ಆಕತ್ರಿ.
ಅಂಗಡಿ ಕಿಟ್ಟಿ, ಅಂಗಡಿ ಕಿಟ್ಟಿ. ಇಡ್ಲಿ ಇಡ್ಲಿ ಐತನ?
ಹಾ ಐತ್ರಿ ಅಣ್ಣ,
ಒಂದ್ ಸಿಂಗಲ್ ಕೊಡ ನಂಗೆ.
ತೋರಿ ಅಣ್ಣ.
ಓಕೆ. ನಿಂಗೆ ನಿಂಗಿಲ್ಲ, ನಿಂಗೆ ತಿನ್ಸೋಲ್ಲ. ರೊಕ್ಕ ಭಾಳ ಅವ್ನ ಕಡೆ ತಿನ್ಸೋಲ್ಲ. ನಾ ಒಬ್ಬನ ತಿನ್ನೋ ನೋಡು.
ನಂಗ್ ತಿರ್ಸ ನಾ ಕುಂದ್ರ ಒಳ್ಳೆ ತುನಪ್ಪ.